Hi friends, welcome back to our channel. So ಇವತ್ತು ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ.
ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ, ಯಾಕಂದರೆ ನಮ್ಮ ಬಾವರು ಸತ್ತೋಗಿ ಇವತ್ತು 11 ದಿನ ಆಯಿತು. ಅದಕ್ಕೋಸ್ಕರ ತಿಥಿ ಮಾಡಬೇಕಲ್ವ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಊರಿಗೆ ಹೋಗಿದ ನಂತರ ಊಟ ಎಲ್ಲ ಮಾಡಿದ್ವಿ, ನಾನ್ ವೆಜ್ಜು ಮತ್ತು ಸ್ವೀಟು. ನಾನ್ ವೆಜ್ ಕೆಲವರು ತಿನ್ನಲ್ವಲ್ಲ, ಅದಕ್ಕೋಸ್ಕರ ಅವರಿಗೆ ವೆಜ್ ಮಾಡಿದ್ವಿ. ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಮಾಡಿದ್ವಿ. ಸೊ ಊಟ ಎಲ್ಲ ಆದಮೇಲೆ ನೈಟ್ ಬಂದು ಇಲ್ಲಿ ಡ್ರಾಮಾ ಆಡಿಸ್ತಾಯಿದ್ರು. ಇಲ್ಲಿ ಫೋಟೋದಲ್ಲಿ ಇದ್ದಾರಲ್ವ, ಅವರೇ ನಮ್ಮ ಭಾವ ಅವರು. ಸೊ ನಮ್ಮ ಮನೆಯವರು ಇದ್ದಾರಲ್ವ, ಅವ್ರ ಅಣ್ಣ. ಸೊ ನಮ್ಮ ಮನೆಯವರು ದೊಡ್ಡಪ್ಪ ಇದ್ದಾರಲ್ವ, ಅವ್ರ ಮಗ ಇವರು. ಸೊ ಅವ್ರಿಗೆ ಇವತ್ತು 11th day ಸತ್ತೋಗ್ಬಿಟ್ಟು ಅವರಿಗೆ ತಿಥಿ ಮಾಡ್ತಾ ಇರೋದು. ಸೊ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನೈಟ್ ಬಂದು ಭಕ್ತ ಪ್ರಹ್ಲಾದ ಡ್ರಾಮಾ ಆಡಿಸ್ತಿದ್ದಾರಲ್ವ, ಸೊ ಇದನ್ನು ನೋಡ್ಕೊ ಬನ್ನಿ ಯಾವ ರೀತಿ ಇದೆ ಡ್ರಾಮಾ ಅಂತೇಳಿ. ಇದು ಸ್ಟಾರ್ಟಿಂಗಲ್ಲಿ ನಾನು 1:30ವರೆಗೂ ನೋಡಿದೆ ಅಷ್ಟೇ, ಮತ್ತು ಮಲ್ಕೊಂಡ್ಬಿಟ್ಟೆ. ಸೊ ಹೇಗಿದೆ ಅಂತ ನೋಡ್ಕೊ ಬನ್ನಿ.
ఈ సంతోష సమయమున
ವಾಯ್ಸ್.
జాగ సాలే కదా ఆడే.
రారా ప్రియా సుందర, రారా ప్రియా సుందర, రారా ప్రియా.
వాళ్ళిద్దరూ ఒకే ತರ ఉన్నారే కదా. ట్విన్స్ ఏమో.
కౌగిలిలో
నా
ಅಮ್ಮ
రథసారథివై వెళ్ళిన నా తమ్ముడు కార్యము సాధించిన తదుపరి ఆ శుభవార్త.
Hi friends, good morning. ಇದು next day morning vlog. So ಮಾರ್ನಿಂಗೇ 5 ಗಂಟೆಗೆ ನಾವು ಬಿಟ್ವಿ ಊರಿಗೆ, ಬ್ಯಾಂಗ್ಳೂರ್ಗೆ ಬರೋಕ್ಕೆ. ಯಾಕೆಂದರೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಬೇಗನೆ ಬಂದ್ವಿ. ನಮ್ಮ ಮನೆಗೆ ಒಂದು 9 o'clockಗೆ ರೀಚ್ ಆದ್ವಿ.
Hi friends, welcome back to channel. So ಈಗ ನಾನು ಫ್ಲಿಪ್ಕಾರ್ಟಿಂದ ಕೆಲವೊಂದು ಐಟಮ್ಸ್ನ ಆರ್ಡರ್ ಮಾಡಿದ್ದೆ. ಸೊ ಅದು ಬಂದಿದೆ. ಸೊ ಬನ್ನಿ ಯಾವುದ್ಯಾವ್ದು ಆರ್ಡರ್ ಮಾಡಿದ್ದೀನಿ ಅಂತ ನೋಡಿಸ್ತೀನಿ ವಿಡಿಯೋದಲ್ಲಿ.
ಫ್ಲಿಪ್ಕಾರ್ಟಿಂದ ಕೆಲವೊಂದು ಐಟಮ್ಸ್ನ ತರಿಸ್ಕೊಂಡಿದ್ದೆ. ಸೊ ಅದು ಮತ್ತು ನಮ್ಮ ಅಣ್ಣವ್ರ ಮನೆಗೆ ಹೋಗಿದ್ವಲ್ಲ, ಅವಾಗ ಡ್ರೆಸ್ಸಸ್ ಇಸ್ಕೊಟ್ಟಿದ್ರು, ಅದು ಕೂಡ ತೋರಿಸ್ತೀನಿ.
ಸೊ ಈಗ ನೋಡೋಣ ಬನ್ನಿ. ನಾವು ಕುಚ್ಚು ಸೊ ಈಗ ಇದು ಮತ್ತೆ ನೋಡಿಸ್ತೀನಿ ಡ್ರೆಸ್ಸಸ್.
ನನ್ನ ಹೇರು ತುಂಬಾ ಶಾರ್ಟ್ ಐತಲ್ವ, ಲೆಂತ್ ಅಷ್ಟೊಂದು ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಫ್ಲಿಪ್ಕಾರ್ಟಿಂದ ಏರ್ ಎಕ್ಸ್ಟೆನ್ಷನ್ ಬರುತ್ತಲ್ವ, ಅದನ್ನು ತರಿಸ್ಕೊಂಡಿದ್ದೆ. ಇದು ಹಾಕೊಂಡ್ರೆ ನನ್ನ ಹೇರ್ ಸ್ವಲ್ಪ ಲಾಂಗ್ ಆಗುತ್ತೆ. ಲಾಂಗ್ ಹೇರ್ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ, ನನಗಂತನೂ ತುಂಬಾ ಇಷ್ಟ, ಅದಕ್ಕೋಸ್ಕರ ಇದು ತರಿಸ್ಕೊಂಡೆ. ಇದು ರೇಟ್ ಬಂದು ತುಂಬಾ ಕಡಿಮೆ ಇದೆ ಮತ್ತು ನನ್ನ ಹೇರ್ಗೂ ಕೂಡ ತುಂಬಾ ಸೂಟ್ ಆಯಿತು, ಅದಕ್ಕೋಸ್ಕರ ತಗೊಂಡೆ. ತುಂಬಾ ಇಷ್ಟ ಆಯಿತು ನೋಡಿ, ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನನ್ನ ಕೂದಲಿಗೆ ಇದು ಪರ್ಫೆಕ್ಟ್ ಅನಿಸ್ತು, ಸೊ ಅದಕ್ಕೋಸ್ಕರ ಇದು ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆ ಫಸ್ಟ್ ಒಂದು ತರಿಸ್ಕೊಂಡಿದ್ದೆ, ಅಷ್ಟೊಂದು ನನಗೆ ಯೂಸ್ ಆಗಿರಲಿಲ್ಲ, ಅಂದರೆ ಸ್ಟ್ರೈಟ್ ಹೇರ್ ಇತ್ತು. ಇದಾದರೆ ನನ್ನ ಹೇರ್ಗೆ ತುಂಬಾ ಸೂಟಬಲ್ ಆಗುತ್ತೆ, ಅದಕ್ಕೋಸ್ಕರ ಇದು ತಗೊಂಡೆ. ಇದು ಬಂದು 130ನೋ ಎಷ್ಟೋ ಇದೆ, ಸಾರಿ 199 ಇದೆ ಇದು. ಮತ್ತು ಸ್ಟ್ಯಾಂಡ್ ಒಂದು ಬೇಕಿತ್ತು ನನಗೆ. ನನ್ನ ಹತ್ರ ಒಂದು ಸ್ಟ್ಯಾಂಡ್ ಇದೆ, ಅದು ತುಂಬಾ ಚಿಕ್ಕದು, ದೊಡ್ಡ ಸ್ಟ್ಯಾಂಡ್ ಇರಲಿಲ್ಲ. ಏಕೆಂದರೆ ದೂರ ಏನಾದರೂ ವೀಡಿಯೋ ತೆಗಿಬೇಕು ಅಂದರೆ ನನಗೆ ಆ ಚಿಕ್ಕದು ಯೂಸ್ ಆಗಲ್ಲ. ಸೆಲ್ಫಿ ಸ್ಟಿಕ್ ಬರುತ್ತಲ್ವ, ಅದಿತ್ತು, ಅದು ತಗೊಂಡಿದ್ದೆ. ಮತ್ತು ದೊಡ್ಡದೊಂದಿರಲಿ ಅಂತೇಳಿ ತಗೊಂಡಿದ್ದೀನಿ. ನೋಡಿ, ರಿಂಗ್ ಲೈಟು ಇದರಲ್ಲಿ 3 ಶೇಡ್ಸ್ ಬರುತ್ತೆ, ಒಂದು ವಾರ್ಮ್ ಕಲರು, ಲೈಟ್ ಕಲರು.
ಯೆಲ್ಲೋ ಕಲರಲ್ಲಿ ಬರುತ್ತೆ. ಸೊ ಸ್ಟ್ಯಾಂಡ್ ಮಾತ್ರ ತುಂಬ ಚೆನ್ನಾಗಿದೆ. ಅಷ್ಟೊಂದು ಕ್ವಾಲಿಟಿ ಇರಲಿಲ್ಲ, ಬಟ್ ಓಕೆ, ಪರವಾಗಿಲ್ಲ, ಬಜೆಟ್ಗೆ ತಕ್ಕಂತೆ ಇದೆ ಸ್ಟ್ಯಾಂಡು. ಅದಾದ ನಂತರ ನೋಡಿ, ಈಗ ಒಂದು ಮೈಕ್ ತಗೊಂಡೆ. ನನ್ನ ವಾಯ್ಸು ಅಷ್ಟೊಂದು ಜೋರಾಗಿ ಬರಲ್ಲ, ಅದಕ್ಕೋಸ್ಕರ ಮೈಕ್ ಇದ್ದರೆ ಚೆನ್ನಾಗಿರುತ್ತಲ್ವ ಅಂಥೇಳಿ ಮೈಕ್ ತಗೊಂಡೆ. ಇದ್ರ ಪ್ರೈಸ್ ಬಂದು 140 ಇದೆ. ಈ ಲೆಂತ್ ನೋಡಿ, ನನ್ನ ಎರಡು ಕೈಯಷ್ಟು ಉದ್ದ ಅಷ್ಟಿದೆ. ಪರವಾಗಿಲ್ಲ, ಚೆನ್ನಾಗಿದೆ ಅನಿಸ್ತು, ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ವಾಯ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಅದರಲ್ಲೇ ಈಗ ರೆಕಾರ್ಡ್ ಮಾಡ್ತಾ ಇರೋದು ಕೂಡ ನಾನು. ಮತ್ತು ಸ್ಟ್ಯಾಂಡು ಎಷ್ಟು ಫೀಟ್ ಇದೆ ಅಂತ ಅಂದ್ಕೊಳ್ಬೋದು ನೀವು. ಸೊ ಇದು 7 ಫೀಟ್ವರೆಗೂ ಇದೆ. ಇದರಲ್ಲಿ ಬಂದು 10 ಫೀಟ್ ಹಾಕಿದ್ದಾರೆ, ಬಟ್ ಅಷ್ಟೊಂದು ಹೈಟ್ ಇರಲಿಲ್ಲ. ಆರ್ಡ್ರ್ ಮಾಡಿದಾಗ ಹಾಕಿರ್ತಾರಲ್ವ, 10 ಫೀಟ್ ಹಾಕಿದ್ರು, ಬಟ್ 10 ಫೀಟ್ ಇರಲಿಲ್ಲ, 7 ಫೀಟ್ ಆರ್ 8 ಫೀಟ್ ಇರುತ್ತೆ. ನಂತರ ಯೂಟ್ಯೂಬ್ ಬಿಗಿನರ್ಸ್ ಇರ್ತಾರಲ್ವ, ಅವರಿಗೆ ತುಂಬಾ ಯೂಸ್ ಆಗುತ್ತೆ ಅಂತಲೂ ಹೇಳ್ಬೋದು. ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ಇದು ಬಂದು 600 ಏನೋ ಇದೆ. ಇನ್ನು ಕ್ವಾಲಿಟಿ ವಿಷಯಕ್ಕೆ ಬಂದರೆ ಓಕೆ, ಪರವಾಗಿಲ್ಲ ಅನಿಸ್ತು. ರೇಟ್ ಕೂಡ ಕಡಿಮೆ ಐತಲ್ವ, ತಗೊಳ್ಬೋದು ಬಿಗಿನರ್ಸು. ಮತ್ತು ರೀಲ್ಸ್ ಮಾಡೋರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡ್ತಾ ಇರ್ಬೋದು, ಲೈಟಿಂಗ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಚಾರ್ಜಿಂಗ್ ವೈರ್ ಇರುತ್ತಲ್ವ, ವೈರು ಅವರೇ ಕೊಟ್ಟಿರ್ತಾರೆ, ಬಟ್ ಇದೊಂದು ಇರುತ್ತಲ್ವ, ಅದ್ರ ಹೆಸರು ನನಗೆ ಗೊತ್ತಿಲ್ಲ, ಅದು ಮಾತ್ರ ನಾವೇ ತಗೊಳ್ಬೇಕು. ನಮ್ಮ ಮೊಬೈಲ್ ಚಾರ್ಜಿಂಗ್ ಹಾಕ್ಕೊತೀವಲ್ಲ, ಅದನ್ನು ತೆಗೆದು ಹಾಕ್ಕೊಬೋದು. ರಿಂಗ್ ಲೈಟ್ ನೋಡ್ಬೋದು ಎಷ್ಟು ಹೈಟ್ ಇದೆ ಅಂಥೇಳಿ. ಸೊ ಇದು ಪವರ್ ಬಟನ್ ಇರುತ್ತೆ, ಆನ್ ಮಾಡಿದ್ರೆ ಆನ್ ಆಗುತ್ತೆ ಲೈಟು. ಮತ್ತು ಇದು ಲೆಸ್ ಮಾಡ್ಕೊಳ್ಳೋದು, ನಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಇಟ್ಕೋಬೋದು ಲೈಟು, ಇಲ್ಲಾಂದರೆ ಕಡಿಮೆ ಬೇಕಂದರೆ ಕಡಿಮೆ ಇಟ್ಕೋಬೋದು. ನೋಡ್ಬೋದು, ಇದು ಲೈಟ್ ಕಲರಲ್ಲಿ ಬಂದಿದೆ, ವೈಟ್ ಕಲರ್ ಲೈಟು. ಇನ್ನು ಇದು ಬ್ಲೂ ಕಲರಲ್ಲಿ ಬಂದಿದೆ, ಮತ್ತು ಇದು ಯೆಲ್ಲೋಯಿಶ್ ಆರ್ ವಾರ್ಮ್ ಕಲರ್ ಅನ್ಬೋದು. ಸೊ ಅದು ಕೂಡ ಬಂದಿದೆ. ಸೊ ತುಂಬಾ ಯೂಸ್ ಆಗುತ್ತೆ, ಸೊ ತಗೊಳ್ಳಿ. ಮತ್ತು ಹೇರ್ ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ, ಸೇಮ್ ನಮ್ಮ ಹೇರ್ ಹೇಗಿರುತ್ತೆ ಹಾಗೇ ಇತ್ತು.
Hi friends, welcome back to channel. So ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಫ್ಲಿಪ್ಕಾರ್ಟಿಂದ ನಾನು ಕೆಲವೊಂದು ಐಟಮ್ಸ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಅದು ನಿಮ್ಗೆ ಕೂಡ ಯೂಸ್ಫುಲ್ ಆಗುತ್ತೆ ಅಂತೇಳಿ ಇವತ್ತು ವಿಡಿಯೋ ಮಾಡ್ತಾ ಇರೋದು. ಹಾಗೆ ನೋಡ್ತಾ ಇರ್ಬೋದು ಈ ring light. So ring plus stand ಎರಡೂ ಬರುತ್ತೆ. ಮೈಕ್ ಮಾತ್ರ ಸಪ್ರೇಟಾಗಿ ನಾನು ತಗೊಂಡಿದ್ದು. ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ತುಂಬಾ ಚೆನ್ನಾಗಿದೆ. ಸೊ ವಾಯ್ಸ್ ಕೂಡ ನೋಡ್ತಾ ಇರ್ಬೋದು, ನಾನು ಇದರಲ್ಲೇ ರೆಕಾರ್ಡ್ ಮಾಡ್ತಾ ಇದ್ದೀನಲ್ವಾ, ಹೇಗೆ ಬರುತ್ತೆ ಅಂತ ಕೂಡ ನೋಡಿ ಕಾಮೆಂಟ್ ಮಾಡಿ. ಹಾಗೆ ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಹಾಗೆ ಬೇಕು ಅಂದರೆ ಇದನ್ನು ಆರ್ಡರ್ ಮಾಡ್ಕೋಬೋದು. ಹಾಗೆ ರಿಂಗ್ ಲೈಟ್ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಈ ರಿಂಗ್ ಲೈಟಲ್ಲಿ 3 ಕಲರ್ ಬರುತ್ತೆ. ಸೊ ತೋರಿಸಿದ್ನಲ್ವಾ, ಪವರ್ ಬಟನ್ ಇರುತ್ತೆ, ಅದನ್ನು ಮಾಡಿದ್ರೆ ಈ ರೀತಿ ಲೈಟ್ ಬರುತ್ತೆ. ನನಗೆ ವಿಡಿಯೋ ತೆಗೀಲಿಕ್ಕೆ ಯಾರು ಹೆಲ್ಪ್ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಸೆಲ್ಫ್ ವಿಡಿಯೋ ತಗೋಬೇಕಾಗುತ್ತೆ. ಅದಕ್ಕೋಸ್ಕರ ಈ ರಿಂಗ್ ಲೈಟ್ ನನಗೆ ತುಂಬಾ ಯೂಸ್ ಆಗುತ್ತೆ. ಅದು ಬೇರೆ ನಮ್ಮ ಮನೇಲಿ ತುಂಬಾ ಬೆಳಕು ಬರುತ್ತೆ, ಅಪೋಸಿಟ್ ಅಪೋಸಿಟ್ ಕಿಟಕಿ ಇರೋದ್ರಿಂದ ಅಷ್ಟೊಂದು ಕ್ಲಾರಿಟಿ ಬರಲ್ಲ ವಿಡಿಯೋ. ಅದಕ್ಕೋಸ್ಕರ ಈ ರಿಂಗ್ ಲೈಟ್ ತಗೊಂಡಿದ್ದೆ, ತುಂಬಾ ಚೆನ್ನಾಗಿದೆ.
ಈಗ ಸ್ಟ್ಯಾಂಡ್ ಲೆಂತ್ ಎಷ್ಟಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು, ನಾನು ಎಲ್ಲೋ ಇದ್ದೀನಿ, ಆ ಸ್ಟ್ಯಾಂಡ್ ಎಲ್ಲೋ ಇದೆ ಅಲ್ವಾ. ನೋಡಿ ಎಷ್ಟು ಲೆಂತ್ ಇದೆ ಅಂತೇಳಿ. ಸೊ ಇನ್ನೂ ಲೆಂತ್ ಬರುತ್ತೆ. ಇದು ಏನಿದೆ ಕೆಳಗಡೆ ಅದನ್ನು ಹೇಳ್ಕೋಬೇಕು. ಫಸ್ಟು ಇಲ್ಲೊಂದು ಕೊಟ್ಟಿರ್ತಾರೆ ನೋಡಿ, ಇದನ್ನು ಟೈಟ್ ಮಾಡ್ಕೊಳ್ಬೇಕು. ಇಲ್ಲೊಂದು ಬೋಲ್ಟು, ಇಲ್ಲೊಂದು, ಮತ್ತು ಇಲ್ಲೊಂದು ನೋಡಿ ಇಲ್ಲಿ, ಮತ್ತು ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ. ಇಷ್ಟು ಲೆಂತ್ ಐತಲ್ವಾ. ಸೊ ನೋಡ್ತಾ ಇರ್ಬೋದು, ತುಂಬಾ ಲೆಂತ್ ಇದೆ. ಬಜೆಟ್ ಫ್ರೆಂಡ್ಲಿ ಅಂತಲೂ ಕೂಡ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಅಂಥೇಳಿ. ಹಾಗೆ ಮೊಬೈಲ್ ಹೋಲ್ಡರ್ ಕೂಡ ಕೊಟ್ಟಿದ್ದಾರೆ. ರಿಂಗ್ ಲೈಟ್ ಬಂದು 3 ಕಲರ್ ಬರುತ್ತೆ, ಅದು ಕೂಡ ಚೆನ್ನಾಗಿದೆ. ಸೊ ನಿಮ್ಗೇನಾದರೂ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಇಷ್ಟ ಆದರೆ ನೀವು ಹೋಗಿ ಬೈ ಮಾಡ್ಕೊಬೋದು. ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು, ನಾನು ಏನು ಸ್ಟ್ಯಾಂಡ್ ತೋರಿಸಿದ್ದೆ ಅದರಲ್ಲಿ ಫೋನ್ನ ಫಿಕ್ಸ್ ಮಾಡಿಬಿಟ್ಟು ಈಗ ವಿಡಿಯೋ ಮಾಡ್ತಾ ಇರೋದು. ಕ್ಲಾರಿಟಿ ಚೆನ್ನಾಗಿ ಬರ್ತಾ ಇದೆಯಲ್ವಾ, ತುಂಬಾ ಚೆನ್ನಾಗಿದೆ. ಸೊ ಈಗ ಫ್ರೆಂಡ್ಸ್, ಈಗ ನಾನು ಡ್ರೆಸ್ಸಸ್ ಏನು ತಗೊಂಡಿದ್ದೀನಿ ಅದನ್ನು ತೋರಿಸ್ತೀನಿ, ಈಗ ಬನ್ನಿ.
ಈಗ ಡ್ರೆಸ್ ತಗೊಂಡಿದ್ದೆ ಅಂದಲ್ವಾ, ಅದು ತೋರಿಸ್ಲಿಲ್ವಲ್ಲ, ಸೊ ಈಗ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಪರ್ಪಲ್ ಮತ್ತು ಬ್ಲ್ಯಾಕಲ್ಲಿ ಬಂದಿದೆ, ಅಂದರೆ ಡಬಲ್ ಶೇಡಲ್ಲಿ ಬಂದಿದೆ. ವೇಲ್ ಬಂದು ಪಿಂಕ್, ಬೇಬಿ ಪಿಂಕ್ ಇರುತ್ತಲ್ವ ಅದು, ಪ್ಯಾಂಟು ಕೂಡ ಬೇಬಿ ಪಿಂಕಲ್ಲೇ ಬಂದಿದೆ. ಇದು ವಿ ನೆಕ್ ಬಂದಿದೆ, ಸಿಂಪಲ್ ಡಿಸೈನ್. ವಿ ನೆಕ್ ಹತ್ರ ಬಂದು, ನೆಕ್ ಹತ್ರ ಬಂದು ಸಿಂಪಲ್ ಡಿಸೈನ್ ಆಗಿದೆ. ಸೊ ತುಂಬಾ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್ ಡ್ರೆಸ್ ನೋಡಿ, ಇದು ಕ್ರೀಮ್ ಕಲರಲ್ಲಿ ಬಂದಿದೆ. ಹಾಗೆ ಬ್ರೌನ್ ಕಲರ್ ವೇಲು ಪ್ಯಾಂಟು ಎರಡು ಬಂದಿದೆ. ಇದು ಕೂಡ ನನಗೆ ತುಂಬಾ ಇಷ್ಟ ಆಯಿತು. ಇದು ನಮ್ಮ ಅಣ್ಣ ಸೆಲೆಕ್ಟ್ ಮಾಡಿದ್ದು, ಫ್ರಾಕ್ ಟೈಪಲ್ಲಿ ಇದೆ ಇದು. ಅದಾದ ನಂತರ ನೋಡಿ, ಇದು ಯೆಲ್ಲೋ ಕಲರಲ್ಲಿ ಬಂದಿದೆ. ಫುಲ್ ವೇಲು ಮತ್ತು ಟಾಪು ಎಲ್ಲನೂ ಅಪೋಸಿಟ್ ಕಲರಲ್ಲಿ ಬರಲಿಲ್ಲ, ಒಂದೇ ಒಂದು ಶೇಡಲ್ಲಿ ಬಂದಿದೆ ಇದು. ಇದು ಕೂಡ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಲೂಸ್ ಇದೆ ಅಲ್ವಾ, ಇದು ಎಕ್ಸೆಲ್ಲು, ನನ್ನ ಸೈಜ್ ಬಂದು ಲಾರ್ಜು. ಸೊ ನಾನು ಸ್ವಲ್ಪ ಲೂಸ್ ಇದೆ, ಏಕೆಂದರೆ ದಪ್ಪ ಆದರೆ
ಈಗ ಒಂದೊಂದು ಸರಿ ದಪ್ಪ ಆಗ್ತೀವಿ, ಒಂದೊಂದು ಸರಿ ಸಣ್ಣ ಆಗ್ತೀವಿ. ಅದಕ್ಕೋಸ್ಕರ ನಾನು ಎಕ್ಸೆಲ್ ತಗೊಂಡಿದ್ದೀನಿ. ಇದು ಸ್ಟಿಚ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಫಿಟ್ ಆಗಿಬಿಡುತ್ತೆ. ನನ್ನ ಹತ್ರನೇ ಮಿಷನ್ ಐತಲ್ವ, ಸ್ಟಿಚ್
ಸ್ಟಿಚ್ ಮಾಡ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.